ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ರೆಸಿಪಿ ಏನಪ್ಪ ಅಂತಂದ್ರೆ ಮಾವಿನಕಾಯಿ ಚಿತ್ರಾನ್ನ ಹೆಂಗೆ ಮಾಡೋದಂತ ಹೇಳಿ ನೋಡೋಣ ಬರ್ರಿ. ಈ ಚಿತ್ರಾನ್ನನ ನಾವು ಬ್ರೇಕ್ಫಾಸ್ಟಿಗೂ ಮಾಡ್ಬೋದು, ಇಲ್ಲಪ್ಪ ಅಂತಂದ್ರೆ ನಾವು ಲಂಚ್ ಬಾಕ್ಸಿಗೂ ಮಾಡಿಕೊಂಡು ತಿನ್ಬೋದು ರೀ. ಒಂದು ಮಾವಿನಕಾಯಿಯಿಂದ ಚಿತ್ರಾನ್ನ ಹೆಂಗೆ ಮಾಡೋದಂತ ಹೇಳಿ ನೋಡೋಣ ಬರ್ರಿ. ಈಗ ನಾನು ಚಿತ್ರಾನ್ನಕ್ಕೆ ಒಂದು ಮಾವಿನಕಾಯಿ, ಕೊತ್ತಂಬರಿ ಸೊಪ್ಪು, ಅಲ್ಲನ ತುರಿದಿಟ್ಕೊಂಡೇನಿ ರೀ. ಕರಿಬೇವು, ಒಂದು 3 ಹಸಿಮೆಣ್ಸಿಕಾಯಿನ ಉದ್ದಗ ಹೆಚ್ಚಿ ಇಟ್ಕೊಂಡೇನಿ ರೀ. ಈಗ ಒಂದು ಮಾವಿನಕಾಯಿ ತೊಗೊಂಡಿದ್ನಲ್ರಿ, ಅದನ್ನು ತುರಿದು ಇಟ್ಕೊಂಡೇನಿ. ಸ್ವಲ್ಪ ಶೇಂಗಾ ಬೀಜ ತೊಗೊಂಡೇನಿ, ಕಡಲೆಬೇಳೆ ಮತ್ತು ಉದ್ದಿನ ಬೇಳೆಯನ್ನು ತೊಗೊಂಡೇನಿ ರೀ. ಈಗ ಗ್ಯಾಸ್ ಮೇಲೆ ಒಂದು ಪ್ಯಾನಲ್ನ ಕಾಯಕ್ಕೆ ಇಟ್ಟೇನಿ ರೀ. ಅದು ಕಾದಾದಮೇಲೆ ಅದಕ್ಕೆ 2 ಟೇಬಲ್ ಸ್ಪೂನ್ನಷ್ಟು ನಾವು ಅಡುಗೆ ಎಣ್ಣೆಯನ್ನು ಹಾಕೋಬೇಕ್ರಿ. ಈಗ ಎಣ್ಣೆ ಕಾದೈತಿ. ನಾವೇನು ಶೇಂಗಾ ಬೀಜ ತೊಗೊಂಡಿದ್ವಲ್ರಿ, ಅವನ್ನ ಹಾಕ್ಕೊಂಡು ಸ್ವಲ್ಪ ಕೆಂಪಾಗುವರೆಗೂ ನಾವು ಫ್ರೈ ಮಾಡ್ಕೋಬೇಕ್ರಿ ಎಣ್ಣೆ ಒಳಗೆ. ಆಮೇಲೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆನೂ ಸಹಿತ ನಾವು ಹಾಕ್ಕೊಂಡು ಅವು ಸ್ವಲ್ಪ ಕರುಮ್ ಕುರುಮ್ ಅಂದ್ರೆ ಕೆಂಪಗಾಗುವರೆಗೂ ನಾವು ಹುರ್ಕೋಬೇಕ್ರಿ. ಆಮೇಲೆ ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಂಡು ಎಣ್ಣೆ ಒಳಗೆ ನಾವು ಫ್ರೈ ಮಾಡ್ಕೋಬೇಕ್ರಿ. ಆಮೇಲೆ ನಾವೇನು ಅಲ್ಲ ತುರಿದು ಇಟ್ಕೊಂಡಿದ್ವಲ್ರಿ, ಅದನ್ನು ಸಹಿತ ಹಾಕ್ಕೋಬೇಕು. ಮತ್ತು ಹಸಿಮೆಣ್ಸಿನ್ಕಾಯಿ, ಕರಿಬೇವನ್ನು ಹಾಕ್ಕೊಂಡು ನಾವು ಎಣ್ಣೆಯೊಳಗೆ ಫ್ರೈ ಮಾಡ್ಕೋಬೇಕ್ರಿ. ಈಗ ಶೇಂಗಾ ಬೀಜ ಎಲ್ಲ ಪೂರ್ತಿಯಾಗಿ ಫ್ರೈ ಆಗ್ಯಾವ್ರಿ. ನಾವೇನು ತುರಿದಿಟ್ಕೊಂಡಿದ್ವಲ್ರಿ ಮಾವಿನಕಾಯಿನ, ಅದನ್ನು ಹಾಕ್ಕೊಂಡು ನಾವು ಮತ್ತೆ ಪೂರ್ತಿ ಶೇಂಗಾ ಮಿಕ್ಸ್ ಆಗುವರೆಗೂ ನಾವು ಏನು ಮಾಡಬೇಕಪ್ಪ ಅಂತಂದ್ರೆ ಎಣ್ಣೆಯೊಳಗೆ ಫ್ರೈ ಮಾಡ್ಕೋಬೇಕ್ರಿ. ಅದು ಕಾಯಿ ಇರುತ್ತಲ್ರಿ, ಅದು ಸ್ವಲ್ಪ ಎಣ್ಣೆ ಒಳಗೆ ಬೇಯ್ಬೇಕ್ರಿ. ಬೇಯುವರೆಗೂ ನಾವು ಅದನ್ನು ಕೈಯಾಡ್ಸ್ಕೊತ ಇರ್ಬೇಕ್ರಿ. ಅಂದ್ರೆ ಇನ್ನೂ ಟೇಸ್ಟಾಗಿ ಬರ್ತೈತ್ರಿ. ನೋಡಿರಿ, ಅದು ಇನ್ನೂ ಸ್ವಲ್ಪ ಸ್ಮೂತಾಗಿ ಬರೋವರೆಗೂ ನಾವು ಎಣ್ಣೆಯೊಳಗೆ ಫ್ರೈ ಮಾಡ್ಕೊತನ ಇರ್ಬೇಕ್ರಿ. ಇದು ಸ್ಮೂತ್ ಆಗುವರೆಗೂ ನಾವು ಎಣ್ಣೆಯೊಳಗೆ ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ, ಇದು ಸ್ಮೂತಾಗಿ ಬಂದೈತಿ. ಇದಕ್ಕೆ ಟೇಸ್ಟಿಗೆ ಅಂತ ಹೇಳಿ ನಾವು ಉಪ್ಪನ್ನು ಹಾಕ್ಕೋಬೇಕು ಮತ್ತು ಅರಿಶಿನ ಪುಡಿಯನ್ನು ಹಾಕ್ಕೋಬೇಕ್ರಿ. ಉಪ್ಪು ನೀವು ಸ್ವಲ್ಪ ಕಡ್ಮೆನ ಹಾಕೋರಿ. ಯಾಕಪ್ಪ ಅಂತಂದ್ರೆ ನೀವು ಆಲ್ರೆಡಿ ರೈಸಿಗೆ ಉಪ್ಪು ಹಾಕ್ಕೊಂಡಿರ್ತೀರಿ, ಹಾಗಾಗಿ ಈ ಒಗ್ಗರಣೆಗೆ ಸ್ವಲ್ಪ ಉಪ್ಪನ್ನು ಕಡಿಮೆನ ಹಾಕೋರಿ. ಯಾಕಪ್ಪ ಅಂತಂದ್ರೆ ನೀವು ಟೇಸ್ಟ್ ನೋಡಿಕೊಂಡು ಮತ್ತು ಉಪ್ಪನ್ನು ಸೇರಿಸ್ಕೋಬೋದು ರೀ. ರೈಸಿಗೂ ಉಪ್ಪು ಆಗಿರ್ತೈತಿ ಮತ್ತು ಇದಕ್ಕೂ ಉಪ್ಪು ಜಾಸ್ತಿ ಆತಪ್ಪ ಅಂತಂದ್ರೆ ತಿನ್ನೋಕ್ಕಾಗೋದಿಲ್ಲ ರೀ. ಹಾಗಾಗಿ ಸ್ವಲ್ಪ ಉಪ್ಪನ್ನ ಕಡಿಮೆನ ಹಾಕೋರಿ. ಮತ್ತು ನೀವು ಟೇಸ್ಟ್ ನೋಡಿಕೊಂಡು ಉಪ್ಪು ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋಬೋದು ರೀ. ಉಪ್ಪು ಜಾಸ್ತಿ ಆದ್ರೆ ಕಡಿಮೆ ಮಾಡೋಕ್ಕಾಗಂಗಿಲ್ಲ, ಕಡಿಮೆ ಇದ್ರೆ ಜಾಸ್ತಿ ಮಾಡ್ಕೋಬೋದು ರೀ. ನೋಡಿರಿ, ನಾನು ಒಗ್ಗರ್ಣೆಗೆ ಅಂಥೇಳಿ 2 ಬೌಲ್ನಷ್ಟು ರೈಸನ್ನು ತೊಗೊಂಡೇನಿ ರೀ. ಆಲ್ರೆಡಿ ನಾನು ಮೊದಲೇ ರೈಸ್ ಮಾಡಿ ಇಟ್ಕೊಂಡಿದ್ದೆ, ಹಾಗಾಗಿ 2 ಬೌಲ್ನಷ್ಟು ನಾನು ರೈಸನ್ನು ತೊಗೊಂಡು ಕಲ್ಸಾಕತ್ತೇನೆ ರೀ. ಅದು ಒಗ್ಗರ್ಣೆ ಪೂರ್ತಿಯಾಗಿಯೂ ರೈಸ್ ಒಳಗೆ ಮಿಕ್ಸ್ ಆಗ್ಬೇಕು ರೀ. ಅಂದ್ರೆ ಬೆಳ್ಳಗೆ ಉಳಿಬಾರ್ದು ರೈಸ್. ಹಾಗಾಗಿ ನಾವು ಪೂರ್ತಿನೂ ಮಿಕ್ಸ್ ಆಗುವರೆಗೂ ನಾವು ಕಲಿಸ್ಬೇಕ್ರಿ. ಅಂದ್ರೆ ಇನ್ನೂ ಟೇಸ್ಟಿಯಾಗಿ ಬರ್ತೈತಿ. ನಾವು ರೈಸ್ನ ಸ್ವಲ್ಪ ಉದುರಾಗಿನ ಮಾಡ್ಕೋಬೇಕ್ರಿ. ಸ್ವಲ್ಪ ಕಡಿಮೆ ನೀರು ಇಟ್ಕೊಂಡು ಉದುರಾಗಿ ಮಾಡ್ಕೊಂಡ್ರೆ ಚಿತ್ರಾನ್ನ ಮಸ್ತಾಗಿ ಬರ್ತೈತ್ರಿ. ಅದು ಏನಾರ ಮಿಚ್ಚಿ ಆತಪ್ಪ ಅಂತಂದ್ರೆ ಟೇಸ್ಟ್ನೂ ಬರಂಗಿಲ್ಲ ರೀ, ಆಮೇಲೆ ತಿನ್ನೋಕ್ಕೂ ಆಗೋದಿಲ್ಲ. ಹಾಗಾಗಿ ನಾವು ಸ್ವಲ್ಪ ಉದುರಾಗಿನ ಮಾಡ್ಕೋಬೇಕ್ರಿ. ಈ ಟೇಸ್ಟಿಗೆ ಅಂಥೇಳಿ ಮ್ಯಾಲೆ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕಾಕತ್ತೇನೆ ರೀ. ಇದನ್ನು ನೀವು ಫಂಕ್ಷನ್ ಒಳಗೂ ಮಾಡ್ಬೋದು ರೀ, ಇಲ್ಲಪ್ಪ ಅಂತಂದ್ರೆ ಹಬ್ಬದೊಳಗೂ ಸಹಿತ ನೀವು ಇದನ್ನು ಮಾಡಿಕೊಂಡು ತಿನ್ಬೋದು ರೀ. ಇದು ಮಾವಿನಕಾಯಿ ಸೀಸನ್ ಐತ್ರಿ. ಈಗ ಮಾವಿನಕಾಯಿ ಅಂಕರು ಬಂದ ಬರ್ತಾವೆ ಬ್ಯಾಸ್ಗೆ ಕಾಲದೊಳಗೆ. ಹಾಗಾಗಿ ನಾವು ಮಾವಿನಕಾಯಿಯನ್ನು ಹೊಸ ರೆಸಿಪಿ ಅಂತ ಹೇಳಿ ನಾವು ಈ ಮಾವಿನಕಾಯಿ ಚಿತ್ರಾನ್ನ ಮಾಡೇವ್ರಿ. ನಿಮಗೂ ಇಷ್ಟ ಆದ್ರೆ ನೀವು ಒಂದು ಸಾರಿ ಚಿತ್ರಾನ್ನನ ಮಾಡಿ ನೋಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾರು ಹೊಸಬ್ರು ನನ್ನ ವಿಡಿಯೋನ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.